ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮಾರಮ್ಮದಿರು ಅವರು ಇವರೆಲ್ಲ ಮುನ್ಸ್ಕೊ ಬಂದ್ರೆ ಹಿಂಗೇನೆ ಬರೋದು. ಕಬ್ಬಾಳಲ್ಲಿ ಕೊಂಡಾಯ್ಬೇಕು ಅಂದ್ರು ಕಬ್ಬಾಳದವರು ಇಲ್ಲಿ ಬಂದು ದೇವ್ರ ತಗೊಂಡು ಹೋಗ್ಲೇಬೇಕು.
ಎಷ್ಟು ದಿನ ಅಂತ ಬರ್ತಾರೆ?
ಎಲ್ರಿಗೂ ನಮಸ್ಕಾರ. ಒಂದು ವಿಶಿಷ್ಟ ವಿಶೇಷ ದೇವಸ್ಥಾನದ ಪರಿಚಯ ನಿಮಗೆ ಮಾಡಿಕೊಡಲು ಹೊರಟಿದ್ದೇನೆ. ಸೊ ಮನೇಲೇನಾದರೂ ಜಗಳ ಆದರೆ, ಗಂಡ ಹೆಂಡತಿ ಜಗಳ ಆದರೆ ಹಿರೀಕರು ಬಂದು ಅದನ್ನು ಸಾಲ್ವ್ ಮಾಡ್ತಾರೆ. ಸೊ ಅಥವಾ ಹಿರೀಕರ ಹತ್ರ ಹೋಗಿ ನಾವು ಸಾಲ್ವ್ ಮಾಡ್ಕೊಬೇಕಾಗತ್ತೆ, ಅಥವಾ ಕೋರ್ಟ್ಗೆ ಹೋಗಿ ಸಾಲ್ವ್ ಮಾಡ್ಕೊಬೇಕಾಗತ್ತೆ. ಆ ರೀತಿಯ ಒಂದು ದೇವಸ್ಥಾನವನ್ನು ನಿಮಗೆ ಪರಿಚಯ ಮಾಡಿಕೊಡಲು ಹೋಗ್ತಾ ಇದ್ದೇನೆ. ದೇವಾನು ದೇವತೆಗಳೇನಾದರೂ ಜಗಳ ಮಾಡಿಕೊಂಡ್ರೆ, ಮುನ್ಸ್ಕೊಂಡ್ರೆ, ಜನರ ಮೇಲೆ ಮುನ್ಸ್ಕೊಂಡ್ರೆ, ಊರನ್ನು ಬಿಟ್ಟರೆ, ಇವತ್ತು ನಿಮಗೆ ಮಂಡ್ಯ ಸುತ್ತಮುತ್ತ ಅನೇಕ ದೇವಸ್ಥಾನಗಳಿದೆ, ಪ್ರಸಿದ್ಧ ದೇವಸ್ಥಾನಗಳಿದೆ, ಸೊ ಶಕ್ತಿ ದೇವಸ್ಥಾನಗಳಿದೆ. ಅಲ್ಲಿನ ದೇವರೇನಾದರೂ ಮುನ್ಸ್ಕೊಂಡ್ರೆ ಈ ಜಾಗಕ್ಕೆ ಹೋಗ್ತಾರಂತೆ, ಈ ದೇವರ ಹತ್ರ ಹೋಗ್ತಾರಂತೆ. ಹೋಗ್ಬಿಟ್ಟು ಅಣ್ಣಯ್ಯ ನಾನು ಹೋಗೋದಿಲ್ಲ ಅಲ್ಲಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ಆ ಸಂದರ್ಭದಲ್ಲಿ ಆ ಊರಿನ ಪ್ರಮುಖರೆಲ್ಲ ಬಂದು, ದೇವಸ್ಥಾನದ ಪ್ರಮುಖರೆಲ್ಲ ಬಂದು ಈ ಜಾಗಕ್ಕೆ ಬಂದು ಪೂಜೆ ಮಾಡಿ ಪುರ ಮಾಡಿ ಮತ್ತು ಇಲ್ಲಿಂದ ದೇವರನ್ನು ಕರೆದುಕೊಂಡು ಹೋಗ್ತಾರಂತೆ.
ಈ ದೇವಸ್ಥಾನ ಭಾಳ ಪ್ರಸಿದ್ಧವಾದದ್ದು ಮತ್ತು ಪುರಾತನ ಕಾಲದ್ದು. ಎಲ್ಲೂ ನಮಗೆ ಹೋಮ ಇಲ್ಲ, ನೇಮ ಇಲ್ಲ, ನಮಗೆ ಪೂಜೆ ಪುನಸ್ಕಾರ ಇಲ್ಲ ಅಂದ್ಬಿಟ್ಟು ಮುನ್ಸ್ಕೊಂಡು ಬಂದ್ಬಿಡ್ತವೆ. ನಾವು ಹೋಗೋದಿಲ್ಲ ಅಣ್ಣಯ್ಯ ಅಂತ ಇದು ಎಲ್ಲ ದೇವ್ರಿಗೂ ಎಡ್ಡು ಹೋಗೋದಿಲ್ಲ ಅಣ್ಣಯ್ಯ ಅಂತ ಹಠ ಮಾಡ್ತದೆ. ಆವಾಗ ಧೈರ್ಯದಲ್ಲಿ ಈ ದೇವ್ರಿಗೆ ಕಳಿಸ್ಕೊಡೋದು.
ಈ ದೇವಸ್ಥಾನಕ್ಕೆ ಹೋಗೋದೇ ಒಂದು ಅಡ್ವೆಂಚರಸ್ ಆಗಿರುತ್ತೆ. ತುಂಬ ಅದ್ಭುತವಾಗಿರುವಂತಹ ಪ್ರಕೃತಿ ಸೌಂದರ್ಯವನ್ನು ನೀವು ಸವಿಬೋದು. ಸೊ ನಾವು ಹೋಗ್ತಾ ಇರೋದು ಒಂದು ಬೆಟ್ಟದ ಮೇಲೆ. ಆ ಬೆಟ್ಟದ ಮೇಲೆ ಒಂದು ಊರಿದೆ. ಸೊ ಅದ್ಭುತವಾಗಿದೆ. ನೀವೇನಾದರೂ ಒಂದು ಹಿಮ ಬೀಳುವಂತಹ ಒಂದು ಸಂದರ್ಭದಲ್ಲಿ, ಮಂಜು ಬೀಳುತ್ತೆ ಅಂತಾರಲ್ಲ, ಆ ಸಂದರ್ಭದಲ್ಲಿ ಏನಾದರೂ ಈ ಕಡೆ ಬಂದರೆ ಮಲೆನಾಡು ಕಡೆ ಹೋಗಿರುವಂತಹ ಅನುಭವ ಆಗುತ್ತೆ. ಈ ಜಾಗದಲ್ಲಿ ತುಂಬ ಎತ್ತರದಲ್ಲಿರುವ ಕಾರಣ ನಿಮಗೆ ಗಾಡಿ ಕೂಡ ಹತ್ತೋ ಸ್ವಲ್ಪ ಕಷ್ಟ ಅನಿಸುತ್ತೆ. ಆ್ಯಂಡ್ ಈಗ ನೋಡಿ, ಅಣ್ಣ ಒಬ್ಬರು ನಮ್ಮನ್ನು ಓವರ್ಟ್ಯಾಕ್ ಮಾಡಿ ಹೋಗ್ತಾ ಇದ್ದಾರೆ, TVS ಅಲ್ಲಿ ಹೋಗ್ತಾ ಇದ್ದಾರೆ. ನಮ್ಮದು ಗೇರ್ ಗಾಡಿ, ಗೇರ್ ಚೇಂಜ್ ಮಾಡ್ಕೊಂಡು ಹೋಗೋದೇ ಸ್ವಲ್ಪ ಕಷ್ಟ ಈ ಜಾಗದಲ್ಲಿ. ಯಾಕೆಂದರೆ ನಾವು ಗೇರ್ ಚೇಂಜ್ ಮಾಡ್ತಾನೆ ಇರಬೇಕಾಗುತ್ತೆ. ಸ್ವಲ್ಪ ಡೌನ್ ಇರುತ್ತೆ, ಸ್ವಲ್ಪ ಹೈಟ್ ಇರುತ್ತೆ. ಬಟ್ TVS ನೋಡಿ ಹೆಂಗೆ ಹೋಗ್ತಾ ಇದ್ದಾರೆ ಅಣ್ಣ ಅಂತ, ಎಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದಾರೆ ನೋಡಿ ಅಂತ.
ಆನೆ ಬರ್ತಾವ ಅಲ್ಲಿ? ಆನೆ ಬರ್ತಾವ ಈ ಕಡೆ ಬರಲ್ಲ. ಅದೇ ಸಾಯಂಕಾಲ ಟೈಮ್ ಬರ್ತವೆ. ಇಲ್ಲ 5 ಗಂಟೆ ಮೇಲೆ ಓಡಾಡ್ಬೋದಾ? 6 ಗಂಟೆ ಮೇಲೆ? ಅಂದ್ರೆ ನೀವೆಲ್ಲ ಹೋಗ್ತಿದ್ದೀರಿ ಈಗ? ಅಲ್ಲೇ ಇರೋದಾ? ಅಲ್ಲ ಮನೆಗಳಿದಾವ? ಹಾ ಹಾ.
ಈಗ ಇವರು ಹೇಳೋ ಹಾಗೆ ಸಂಜೆ ಮೇಲೆ ಇಲ್ಲಿ ಬರೋ ಹಾಗಿಲ್ಲ, ಕ್ಲೋಸ್ ಮಾಡಿಬಿಡ್ತಾರೆ. ಆನೆಗಳ ಓಡಾಟ ಇರುತ್ತೆ ಇಲ್ಲಿ. ಸೊ ನಿಮಗೆ ಕೆಲವು ಜಾಗದಲ್ಲಿ ಆನೆಯ ಲದ್ದಿ ಕೂಡ ಬಿದ್ದಿರೋದಿರುತ್ತೆ. ಬಟ್ ಮಾರ್ನಿಂಗ್ ಟೈಮಲ್ಲಿ ನಿಮಗೆ ಆನೆ ಕಾಣಿಸೋದಿಲ್ಲ. ಅದು ಬಿಟ್ಟರೆ ನಿಮಗೆ ಸಂಜೆ ಆನೆ ಸಂಚಾರ ಇರುತ್ತೆ, ಹಾಗಾಗಿ ಗೇಟನ್ನು ಕ್ಲೋಸ್ ಮಾಡಿಬಿಡ್ತಾರೆ. ನೀವು ಮೇಲೆ ಬರ್ತಾ ಇದ್ದಂತೆ ಒಂದು ಹಳ್ಳಿ ಸಿಗುತ್ತೆ. ಮೊದಲಿಗೆ ನಿಮಗೆ ಒಂದು ಪಿರಮಿಡ್ ಆಕಾರದಲ್ಲಿ ಒಂದು ಜಾಗ ಸಿಗುತ್ತೆ. ಅದಾದಮೇಲೆ ಎಲ್ಲ ಹಳ್ಳಿ ಇದೆ. ಸೊ ಮೇಲ್ಗಡೆ ಸುಮಾರು ವರ್ಷಗಳಿಂದ ಇಲ್ಲಿ ವಾಸವಾಗಿದ್ದಾರೆ. ಇಲ್ಲಿ ಮೊದಲಿಗೆ ಓಡಾಡಲಿಕ್ಕೆಲ್ಲ ಸರಿಯಾದ ದಾರಿ ಇರಲಿಲ್ಲ ಅಂತೆ. ಈಗ ಒಂದು ರಸ್ತೆ ಅಚ್ಚುಕಟ್ಟಾದಂತಹ ಒಂದು ರಸ್ತೆ ಆಗಿದೆ. ಹಾಗಾಗಿ ನೀವು ಆರಾಮಾಗಿ ಇಲ್ಲಿಗೆ ಬರ್ಬೋದು. ಸೊ ಬಂದು ಬೇಗ ದರ್ಶನ ಮಾಡ್ಕೊಂಡು ಹೋಗ್ಬೋದು. ನೋಡಿ, ದೂರದಲ್ಲಿ ಕಾಣಿಸ್ತಾ ಇದೆ. ಸೊ ಎಲ್ಲ ಸಿಟಿ, ಮಳವಳ್ಳಿ ಸುತ್ತಮುತ್ತ ಎಲ್ಲ ಇರುವಂತಹ ಜಾಗಗಳನ್ನು ನೀವು ಮೇಲಿನಿಂದ ನೋಡ್ಬೋದು. ಆ್ಯಂಡ್ ಇದೆಲ್ಲ ಫಾಗ್ ತುಂಬ್ಕೊಂಡ್ರೆ ಮಾತ್ರ ಸಖತ್ತಾಗಿರುತ್ತೆ, ವ್ಯೂ ಮಾತ್ರ ಅಮೇಝಿಂಗ್ ಆಗಿರುತ್ತೆ. ಮಂಜು ಬೀಳುವಂತಹ ಸಮಯದಲ್ಲಿ ಈ ಜಾಗಕ್ಕೆ ಬಂದುಬಿಟ್ರೆ ಫೋಟೋ ಶೂಟ್ಗೆಲ್ಲ ತುಂಬಾ ಚೆನ್ನಾಗಿರುವಂತಹ ಲೊಕೇಶನ್ ಆಗಿರುತ್ತೆ. ಮೇಲ್ಗಡೆ ಹಳ್ಳಿ ಜನ ಕೂಡ ನೈಟ್ ಆದಮೇಲೆ ಇಲ್ಲಿ ಕ್ಲೋಸ್ ಆಗಿಬಿಡುತ್ತೆ, ಓಡಾಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಕಠಿಣ ಇರುತ್ತೆ.
ಬಸವನ betta ಅಂತ ಹೇಳ್ಬಿಟ್ಟು Hebbetta ಅಂತಾರೆ. ಸೊ ಆ ಜಾಗಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಈಗ. ಆ ಜಾಗದಲ್ಲಿ ಹೇಗಿದೆ ಗೊತ್ತಾ ದೇವಸ್ಥಾನ? ಸೊ ಚೋಳರ ಕಾಲದಲ್ಲಿ ನಿರ್ಮಿತವಾಗಿರುವಂತಹ ಒಂದು ದೇವಸ್ಥಾನ. ಸೊ ಆ ದೇವಸ್ಥಾನ ತೋರಿಸ್ತೀನಿ ನಾನು ನಿಮಗೆ ಕರ್ಕೊಂಡೋಗಿ. ಈಗ ಕಾಡಿನ ಮಧ್ಯೆ ಹೋಗ್ತಾ ಇದ್ದೀನಿ ನಾವು ಇವಾಗ.
ಸೊ ನಾವು ಕಾಯ್ತಿರುವಂತಹ ಒಂದು ಅದ್ಭುತವಾದಂತಹ ದೇವಸ್ಥಾನ ಕಾಣಿಸ್ತಾ ಇದೆ ನೋಡಿ. ಇದೇ ಬೆಟ್ಟದ Basaveshwara ಸ್ವಾಮಿ ದೇವಸ್ಥಾನ. ಇಲ್ಲಿನ ಜನ ಇದನ್ನು Hebbetta ಅಂತ ಕೂಡ ಕರೀತಾರೆ. ಚೋಳರ ಕಾಲದಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನ. 1400 ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಂದರೆ ಪ್ರಾಚ್ಯ ಸಂಶೋಧನಾ ಅಧಿಕಾರಿಗಳು ಹೇಳುವ ಪ್ರಕಾರ ಕ್ರಿಸ್ತಶಕ 570 650ರ ಅವಧಿಯಲ್ಲಿ ಚೋಳರಿಂದ ನಿರ್ಮಾಣಗೊಂಡಂತಹ ದೇವಸ್ಥಾನ ಅಂತ ಹೇಳ್ತಾರೆ. ಆ್ಯಂಡ್ ಇದು ಏಕಶಿಲೆಯ ವಿಗ್ರಹವಾಗಿರುತ್ತೆ. ಇಲ್ಲಿನ Basaveshwara ಸ್ವಾಮಿ ಏಕಶಿಲೆಯ ವಿಗ್ರಹವಾಗಿರುತ್ತೆ.
ಹೌದು, ಒಂದು ಇತಿಹಾಸ ಇರುತ್ತೆ ಆಗಿನ ಕಾಲದಂದ್ರೆ.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮಾರಮ್ಮದಿರು ಅವರು ಇವರೆಲ್ಲ ಮುನ್ಸ್ಕೊ ಬಂದ್ರೆ ಇಲ್ಲಿಗೇನೆ ಬರೋದು.
ಅದೇ ಹೇಳ್ದೆ
ಹೌದಾ? ಹ್ಞೂ
ನಾ
kabbalamma ನು ಮುನ್ಸ್ಕೊ ಬಂದ್ರು
ಇದು
ಹೇಳ್ದ್ನಲ್ಲಪ್ಪ.
ಇಲ್ಲಿಗೆ ಬರೋದು,
ಹಾಂ ಹಾಂ
ಈ ನೋಡಿ ಇನ್ನೊಂದು ಅದೊಂದು ಹೇಳಿ,
ಹೆಬ್ಬೆಟ್ಟಕ್ಕೆ
ಹಾಂ
ಬೇರೆ ದೇವಸ್ಥಾನ ಏನೇ ಪೂಜೆ ಇಲ್ಲಿ ಬಂದು ಇಲ್ಲಿಂದ ತಗೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕು,
ತಗೊಂಡೋಗ್ಬೇಕು.
ಹೆಂಗೆ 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 ಅದು ಸ್ವಲ್ಪ ಹೇಳ್ತೀರಾ?
ಅದೊಂದು ಹೇಳಿ ಹೇಳಿ. ಇಲ್ಲಿ ಪಕ್ಕ ಕೊಂಡ ಮಾದ್ರೆ ಕೊಂಡ ಆದಾಗ
ಈಗ
kondabandi ಉತ್ಸವ ಮಾಡಬೇಕಾದ್ರೆ ಈ ಹೇಳ್ದೆ
ಹಾಂ ಹಾಂ
ಇಲ್ಲಿಗೆ ಬಂದೇ
ಕಣಪ್ಪ, ಈ ಸನ್ನಿಧಿಗೆ ಬಂದು ಸುತ್ತಮುತ್ತ ಈ ಮಂಡ್ಯ ಜಿಲ್ಲೆ ಎಲ್ಲ ಕಡೆ ಹೊರಗಡೆಯಿಂದ ಎಲ್ಲ ಬಂದವರು ಈ
ಹಾಂ ಇಲ್ಲಿ ಇಲ್ಲಿ. ಹಾಂ ಹಾಂ ಹಾಂ
ತಗೊಂಡೋಗು,
ಊರುಗಳಲ್ಲಿ ಹಬ್ಬ ಮಾಡ್ತಾರೆ. ಹಬ್ಬ ಮಾಡ್ಬೇಕಾದ್ರೆ ದೇವ್ರ ಪೂಜೆ ಪುನಸ್ಕಾರ ನಮಗೆ ಇಷ್ಟ ಇಲ್ಲ, ಮಾಡ್ತಾ ಇಲ್ಲ ಅವರು ಅರ್ಚಕರು ಅಂತ ಅಂದ್ಬಿಟ್ಟು ದೇವ್ರುಗಳು ಬಂದು ಈ ಪ್ರತಿನಿತ್ಯ ಪೂಜೆಯಲ್ಲಿ ನಮ್ಮನೇಲಿ ಏನೇ ಒಂದು ಇದಾಗಿರೋ ಅನಾಹುತ ಆಗಿದ್ರು ಹೊರಗಡೆ ನಮ್ಮವರೇ
ಹಾಂ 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 ಹಾಂ
ಬೇರೆಯವರ ಬಂದು
ಯಾರೋ ಸ್ನಾನ ಮಾಡಿಕೊಂಡು
ಹಾಂ
ಮಾಡಲೇಬೇಕು,
ಹೊರಗಡೆ ಬಂದು ಪೂಜೆ ಮಾಡೇಬೇಕು. ಅದು ಸಂಪ್ರದಾಯ. ಅದು ಯಾವ ಕಾರಣಕ್ಕೂ ಪೂಜೆ ನಿಲ್ಲುವಷ್ಟಿಲ್ಲ.
ಹಾಂ
ಪೂಜೆ ನಿಂತರೆ ಭಾಳ ವಾಮನೇಮ ಭಾಳ
ಹ್ಞೂ
ಪುನಃ ಮಾಡಬೇಕು ಇವರು.
ನಡೀತದೆ. ಪುನಃ ಮಾಡೇಬೇಕು.
ಹಾಂ ಹಾಂ
ಪುನಃ ಮಾಡೇಬೇಕು ಅಂದರೆ ನಮ್ಮ ತಾತರ
ಸರಿನಾ? ಆ ಥರ ಆಯ್ತದೆ.
ಹಾಂ
ಕಾಲದಲ್ಲೇ ಯಾವಾಗಲೂ ಒಂದು ಸರಿ
ಡೈಲಿ ದೇವ್ರಿಗೆ ಇವರು ಎಡೆ ಮಾಡಲೇಬೇಕು, ಬಂದು
ಹಾಂ ಹಾಂ
ಒಂದು ಪಡಿ ಅಕ್ಕಿ ಹಾಕೇಬೇಕು
ಹಾಕ್ಲೇಬೇಕು,
ಹಾಂ
ದೇವ್ರಿಗೆ.
ಮಾಡಲೇಬೇಕು.
ಹಾಂ ಹೆಂಗಿದು ದೇವಸ್ಥಾನ ಚೋಳರ ಕಾಲದಲ್ಲಿ ಕಟ್ಟಿದ್ದು ಅಂತ ಹೇಳಿದ್ರಲ್ಲ, ಹೆಂಗೆ ಅದು?
ಅದು ನಮ್ಮ ಅಪ್ತಿರು ನಮ್ಮ ತಾತಿರೆಲ್ಲ ಹೇಳ್ತಿದ್ರು, ಒಂದೇ ದಿನಕ್ಕೆ ಎಳ್ಳು ಬೆಳೆದು ಒಂದೇ ದಿನಕ್ಕೆ ದೇವಸ್ಥಾನ ಕಟ್ಟಿ ಎಡಮಜ್ಞ ಮಾಡಿ, ಅದೇ ಎಳ್ಳು ಬೆಳೆದು ಎಳ್ಳಲ್ಲಿ ಎಣ್ಣೆ ತೆಗೆದು ಸ್ವಾಮಿಗೆ ಪೂಜೆ ಮಾಡಿಬಿಟ್ಟು ಒಂದೇ ದಿನಕ್ಕೆ ಇದು ಮಾಡಿದ್ರಂತೆ ಈ ದೇವಸ್ಥಾನನ.
ಹ್ಞೂ ಹ್ಞೂ ಎಡಮಜ್ಞ ಅಂದರೆ? ಓ ಓ
ಅಂಥ ಇತಿಹಾಸದ ದೇವಸ್ಥಾನ. ಇಲ್ಲಿ ಎಳ್ಳು ಹಾಕಿದ್ರೆ ಎಳ್ಳು ಬೆಳೆಯಲ್ವಂತೆ ಇಲ್ಲಿ Basavanahalli ಲಿ ಎಳ್ಳೇ ಹಾಕಲ್ಲ ಅವರು, ಬೆಳೆಯೋಕ್ಕಾಗಲ್ವಂತೆ.
ಹಾಂ ಹಾಂ ಸುತ್ತಮುತ್ತ ಹಾಂ ಹಾಂ ಬೆಳೆಯಲ್ಲ. ಹಾಂ ಹಾಂ ಹಾಂ
ಎಲ್ಲ ವಿಷಯ ಪೂಜೆ ಅದೆಲ್ಲ
ನಮ್ಮ ವಾಡಿಕೆ ಪ್ರಕಾರ ಇಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾವುದೇ ದೇವರು, ಮಾರಮ್ಮದೇವ್ರ ದೇವಸ್ಥಾನ, ಯಾವುದೇ ಬಂಡ,
ಮಾರಮ್ಮ ಅಂತಲ್ಲ, ಪ್ರತಿಯೊಂದು ಯಾವುದೊಂದು
ಅಂದ್ರೆ ಬೇರೆ ಜಿಲ್ಲೆನೂ ಅಲ್ಲಿ ಕೊಂಡೆ ನಡಿಬೇಕು ಅಂದ್ರೆ ಇಲ್ಲಿ ಬಂದು ತೀರ್ಥ ತಗೊಂಡೋಗ್ಬೇಕು.
ಈಗ ಹಬ್ಬ ಹರಿದಿನ ಮಾಡಬೇಕು ಅಂದರೆ
ಇಲ್ಲಿ ಬಂದು ಪೂಜೆ ಮಾಡಿ
ಹಾಂ.
ಇವರು ಅಲ್ಲಿಂದ ಇವ್ರು ಏನು ಮಾಡ್ತಾರೆ, ಅಲ್ಲಿಂದ ಜನ ಕರ್ಕೊಬಂದು ಪರುತ್ ಥರ ಮಾಡಿ ವಾಲ್ಗೆ ಟಮಟ ಕರ್ಕೊಬಂದು ತಮಡಾಪ್ತಿರ್ ಕರ್ಕೊಬಂದು
ತೀರ್ಥ ತಗೊಂಡು ಹೋಗ್ಬೇಕು. ಅಡುಗೆ ಮಾಡಿ ಊಟ ಹಾಕಿ
ಹ್ಞೂ
ಇಲ್ಲಿಂದ ದೇವ್ರು ಕರ್ಕೊಂಡು ಹೋಗೋ ಪದ್ಧತಿ ಐತೆ.
ದೇವ್ರು ಕರ್ಕೊಂಡು ಹೋಗಿ
ಹ್ಞೂ
ಅಲ್ಲೋಗಿ kondabandi ಇಲ್ಲಿ ಅಪ್ಪಣೆ ತಗೊಂಡು
ಮಾಡ್ಬೇಕು, ಅಲ್ಲೋಗಿ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲೋಗಿ ಮಾಡೋದು.
ಇಲ್ಲೇನೇ ಇದ್ದಿದ್ರು ಹಾಂ ಹಾಂ ಬರಲ್ಲ, ಆಗಲ್ಲ.
ಅಂದ್ರೆ ಇಲ್ಲಾಂದ್ರೆ ಆಹ್ವಾನ ಆಗಲ್ಲ ದೇವರು ಅಲ್ಲಿಗೆ ಮೈ ಮೇಲೆ ಬರಲ್ಲ, ಕೊಂಡ ಎಲ್ಲ ಅಂತ.
ಇಲ್ಲಿಂದ ತಗೊಂಡೋಗಿ ಅಲ್ಲಿ kondabandi ಮಾಡಿ ತಗೊಂಡೋಗ್ತಾರೆ.
ಇಲ್ಲಿ ತೀರ್ಥ ತಗೋಗ್ತಾರ ಅಂತ ಹೇಳ್ತಿರು. ಇಲ್ಲಿಂದ ತೀರ್ಥ ತಗೊಂಡೋಗಿ ಅವ್ರ ದೇವ್ರು ಇಲ್ಲಿ ಬರ್ಸಿ ಇಲ್ಲಿಂದ ತೀರ್ಥ ತಗೊಂಡೋಗಿ ಇಟ್ಮೇಲೆ ಕೊಂಡಾಯೋದು ಸುತ್ತ ಎಲ್ಲ ಹಳ್ಳಿಲ್ವೇ.
ತಕ್ಕೋಗ್ಬೇಕು, ತಕ್ಕೋಗೇಬೇಕು. ಹಾಂ, ಕೊಂಡ ಆಯೋದು ಭಾಳ ಇದ್ದದೆ.
ಹ್ಞೂ
ಸುಮಾರು ಊರು ಕೇಳಿದೆ, ಅಲ್ಲಿಗೆ ಹೋಗ್ಬೇಕು.
ಕಬ್ಬಾಳಲ್ಲಿ ಕೊಂಡಾಯ್ಬೇಕು ಅಂದರು ಕಬ್ಬಾಳದವರು ಇಲ್ಲಿ ಬಂದು ದೇವ್ರು ತಗೊಂಡು ಹೋಗ್ಲೇಬೇಕು.
ಹಾಂ. ಎಷ್ಟು ದಿನ ಅಂತ ಬರ್ತಾರೆ
ಅವ್ರು ವಾರ 15 ದಿನ ಅಂತ ಬರ್ತಾರೆ ಇಲ್ಲಿಗೆ.
ಒಂದು ವಾರ
ಜಾತ್ರೆ?
ಸರ್ಗುರು, ಗುಡಿ ಸರ್ಗುರು
ಹ್ಞೂ
ಗುಡಿ ಸರ್ಗುರು ಫೇಮಸ್ ಅಲ್ವಾ, ಇಲ್ಲಿಂದ ದೇವ್ರ ಅಪ್ಪಣೆ ಕೊಟ್ಟರೆ ಅಲ್ಲಿ ಹೋಗಿ ಕೊಂಡಾಯೋದು.
ಹ್ಞೂ ಹ್ಞೂ
ಹ್ಞೂ
ಅಂದ್ರೆ ನೀವನ್ನೋದೇನಂದ್ರೆ ಎಲ್ಲ ದೇವರುಗಳು ಇಲ್ಲಿ
ಭಾಳ ಇದ್ದದೆ. ಹಾಂ, ಇದೇ ಪ್ರಧಾನ.
ಹ್ಞೂ
ಬಂದು ಉಳ್ಕೋತಾರೆ ಅಂತ. ಹ್ಞೂ ಹ್ಞೂ.
ವರ್ಷಕ್ಕೊಂದ್ಸಲ ಕೊಂಡ ಮಾಡುವುದು 15 ದಿನ ಅಂತ ಇಲ್ಲಿಂದ ದೇವ್ರು ತಗೊಂಡೋಗ್ಬೇಕು ಅವರು.
ಹ್ಞೂ
ವಾರ 15 ದಿನ ಅಂತೇನಿಲ್ಲ, ವಾರ.
ವಾರ 15 ದಿನ ತಗೊಂಡು ಇಲ್ಲ ಇಲ್ಲ
ಈ ದೇವ್ರಿಗೆ ಇಲ್ಲಿ ಹೋಗ್ಕೊಂಡೆ, ಈ ದೇವ್ರಿಗೆ
ಈ
ಹ್ಞೂ
ಇಲ್ಲಿಲ್ಲ.
ದೇವ್ರಿಗೆ ಗುಂಡಾಪುರದಲ್ಲಿ,
ಗುಂಡಾಪುರದಲ್ಲಿ.
ಗುಂಡಾಪುರದಲ್ಲಿ ಬೆಡ್ತಾರ ಸಾಮನ್ ದೇವಸ್ಥಾನ ಆಗಲ್ವಾ?
ಗುಂಡಾಪುರ ಅವ್ರ ತಂಗಿ ತಡಿಯಪ್ಪ, ಗುಂಡಾಪುರ,
ಹ್ಞೂ
ಹ್ಞೂ
ಕೆಂಪೈನದೊಡ್ಡಿ, ಇದು ಬೂವಳ್ಳಿ, ಕಾಡಹಳ್ಳಿ, ಮಾರ್ಗೌಡ್ನಹಳ್ಳಿ ಎಲ್ಲ ಸುತ್ತಮುತ್ತ ಹಳ್ಳಿ ಕಡೆ ಎಲ್ಲ ಮಾಡ್ತದೆ ಈ ಇದೆ ದೇವ್ರ ಕೊಂಡ.
ಹ್ಞೂ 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 ಹ್ಞೂ. ಅಂದರೆ Hebbetta ಅಂತ ಯಾಕೆ ಕರೀತಾರೆ? Hebbetta
ಎಲ್ಲ ಬೆಟ್ಟ ಬೆಟ್ಟಕ್ಕೆಲ್ಲ betta Hebbetta ಅಷ್ಟೆ.
ಹ್ಞೂ
ಯಾಕಂದ್ರೆ ಊರು Basavanahalli ಅಂತಿದ್ದು, ಇದು Hebbetta
ಹಾಂ, ನಿಜ ನಿಜ. betta ಅಂದರೆ ಎಲ್ಲ betta, ಎಲ್ಲ ದೇವ್ರಿಗೂ ಎಡ್ಡು, ಬೆಟ್ಟಕ್ಕೆಲ್ಲ betta Hebbetta ಅಂತ ಫೇಮಸ್ ಅಷ್ಟೆ.
ಹ್ಞೂ ಜನ ಯಾವ ಕಾಲದಲ್ಲಿ ಇಲ್ಲಿ ಬೆಟ್ಟದ ಮೇಲೆ ಬಂದು ವಾಸಕ್ಕೆ ಶುರು ಮಾಡಿದ್ರು?
ಹಳ್ಳಿ ಸ್ಥಾಪನೆ.
ಪುರಾತನ ಕಾಲದ ಯಾರಿಗೂ ಗೊತ್ತಿಲ್ಲ.
ಹಾಂ ಹಾಂ. ಏನು ವಿಶೇಷತೆ ದೇವಸ್ಥಾನ?
ದೇವಸ್ಥಾನದಲ್ಲಿ ಕಾರ್ತಿಕ ಮಾಸ ಮತ್ತು ಇದರಲ್ಲಿ ಶಿವರಾತ್ರಿ ವಿಶೇಷ ಪೂಜೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ದೇವರ ಸುತ್ತಮುತ್ತ ಹಳ್ಳಿಲೆಲ್ಲ ಗೃಹ ಪ್ರವೇಶ ಮತ್ತೊಂದು ಮಗದೊಂದು ಶುಭ ಕಾರ್ಯಗಳಿಗೆ ಎಲ್ಲದಕ್ಕೂ ಕರ್ಕೊಯ್ತಾರೆ.
ಹ್ಞೂ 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 ಹ್ಞೂ
ಮೆರವಣಿಗೆ ಎಲ್ಲ ಇದಕ್ಕೂ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ.
ಇದು ಪದ್ಧತಿ.
ದೇವರ ಮೂರ್ತಿ ಬಗ್ಗೆ ಹೇಳ್ತೀರಾ, ಹೇಗಿದೆ ಏನಂತ?
ದೇವರು ಒಂದೇ ಬಂಡೆಯನ್ನು ಕಟ್ಟಿರೋದು.
ಹ್ಞೂ ಹ್ಞೂ
ಇದು ಲಿಂಗು ಉದ್ಭವ ಮೂರ್ತಿ. ಹೋಗಿ ನೋಡ್ಕೊಬನ್ನಿ, ಭಾಳ ಚೆನ್ನಾಗೈತೆ.
ಹ್ಞೂ ಹ್ಞೂ ಹಾಂ
ಎಲ್ಲ ದೇವ್ರಿಗೂ ಎಡ್ಡು. ಒಟ್ಟಲ್ಲಿ ಎಲ್ಲ ಕಡೆಯಿಂದ ಟೂರಿಸಮ್ ಪ್ರವಾಸೋದ್ಯಮ ಇಲಾಖೆಯವರು ಭಕ್ತಾದಿಗಳು ಭಾಳ ಸಂಖ್ಯೆಯಲ್ಲಿ ಬರ್ತಾರೆ ಹೋಗ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಎಲ್ಲಿವರೆಗಿದೆ ಇವರು ಮನೆ ದೇವರು ಅಂದರೆ ಈಗ ಸಾಂಪ್ರದಾಯಿಕವಾಗಿ ಎಲ್ಲಿವರೆಗಿದ್ದಾರೆ?
ಈ ಟ್ರೌಟು ಬೆಂಗಳೂರು, ಮೈಸೂರು ಎಲ್ಲ ಸೈಡಿಂದ ಒಂದು ಲಿಮಿಟ್ಸ್ ಏನಿಲ್ಲ, ಎಲ್ಲ ಕಡೆಯಲ್ಲೂ ಅವರೇ.
ಹ್ಞೂ ಹ್ಞೂ. ಇಲ್ಲಿ ಬರೋ ಟೈಮಿಂಗ್ಸ್ ಏನು, ಯಾವಾಗ ಬರ್ಬೋದು, ಊಟದ ವ್ಯವಸ್ಥೆ ಏನಾದರೂ ಸಿಗುತ್ತಾ?
ಊಟದ ವ್ಯವಸ್ಥೆ ಸ್ಪೆಷಲಿಟೀಸ್ ಏನೂ ಇಲ್ಲ, ಊಟದ ವಿಶೇಷತೆ ಏನೂ ಇಲ್ಲ ಇಲ್ಲಿ ಸದ್ಯಕ್ಕೆ.
ಹಾಂ, ಟೈಮಿಂಗ್ಸು?
ಟೈಮ್ ಏನಿಲ್ಲ.
ಹಾಂ,
ಈ ಭಕ್ತಾದಿಗಳು ಪರಗಿರ ಮಾಡಿದಾಗ ಊಟ ಕೊಡ್ತಾರೆ, ಇಲ್ಲ ಅಂದರೆ ಪೂಜೆ ಮಾಡಿಸ್ಕೊ ಹೊರಟು ಬಿಡ್ತಾರೆ ಅಷ್ಟೆ.
ಅಲ್ಲ, ಬೆಳಗ್ಗೆ ಯಾವ ಎಷ್ಟೊತ್ತಿಗೆ ಓಪನ್ ಆಗುತ್ತೆ, ನೈಟ್ ಎಷ್ಟೊತ್ತಿಗೆ ಕ್ಲೋಸ್ ಆಗುತ್ತೆ ಇಲ್ಲಿ?
ಬೆಳಿಗ್ಗೆ 9 ಗಂಟೆಗೆ, ಪುನಃ ಸಾಯಂಕಾಲ 5 ಗಂಟೆಗೆ ಕ್ಲೋಸ್.
ಹಾಂ ಹಾಂ ಹಾಂ.
ಪ್ರತಿನಿತ್ಯ
ಪ್ರತಿನಿತ್ಯ ಯಾವಾಗಲೂ ಓಪನ್ ಇರುತ್ತೆ ದೇವಸ್ಥಾನ?
ಇರ್ತದೆ. ನಮ್ಮನೇಲಿ ಏನೇ ಒಂದು ಅನಾಹುತ ಆಗಿದ್ರೂ ಬೇರೆಯವ್ರು ಬಂದು ಪೂಜೆ ಮಾಡಬೇಕು, ಹೊರಗಡೆ ಸ್ನಾನ ಮಾಡಿಕೊಂಡು.
ಹ್ಞೂ ಹ್ಞೂ ಹ್ಞೂ.
ಇದು ಪದ್ಧತಿ
ಈ ಬೆಟ್ಟದ ಶ್ರೀ Basaveshwara ಸ್ವಾಮಿ ಟೆಂಪಲಲ್ಲಿದ್ದೀವಿ. ಆ್ಯಂಡ್ ಈ ಜಾಗಕ್ಕೆ ಬಂದರೆ ನಿಮಗೆ ನೆಟ್ವರ್ಕ್ ಕೂಡ ಸಿಗೋದಿಲ್ಲ, ಅಷ್ಟು ನಿಶಬ್ದವಾಗಿರುತ್ತೆ ಒಂದು ಜಾಗ ಕೂಡ ಪ್ರಶಾಂತವಾಗಿರುತ್ತೆ. ಸೊ ಯಾವುದೇ ಮೊಬೈಲ್ ಗೋಜಾಟ ಕೂಡ ಇರೋದಿಲ್ಲ. ಇಲ್ಲಿ ಮೊಬೈಲ್ ಯೂಸ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಬೋರ್ಡ್ ಕೂಡ ಇಲ್ಲ, ಯಾಕಂದರೆ ನೆಟ್ವರ್ಕೇ ಇರೋದಿಲ್ಲಲ್ಲ. ಸೊ ಅಷ್ಟು ಪ್ರಶಾಂತವಾಗಿದೆ ಜಾಗ.
ದೇವಸ್ಥಾನದ್ದು.
ಹಾಂ
ಈ ದೇವರು ಸಾಮಾನ್ಯವಾಗಿ ಸುತ್ತಮುತ್ತ ಈ ಹಳ್ಳಿ ಸುತ್ತಮುತ್ತ ಹಳ್ಳಿಗೆಲ್ಲ ಭಾಳ ಪ್ರಸಿದ್ಧಿಯಾದ ಸ್ಥಳ, ಐಕ್ಯವಾದ ಸ್ಥಳ, ಇತಿಹಾಸ ಪ್ರಸಿದ್ಧವಾದ ಸ್ಥಳ.
ಹಾಂ ಹಾಂ
ಇಲ್ಲಿ ಏನೇ ಒಂದು ಸುತ್ತಮುತ್ತ ಹಳ್ಳೀಲಿ ಹಬ್ಬ ಹುಣ್ಣಿಮೆ ಮತ್ತೊಂದು ಮಾಡ್ಬೇಕಾದ್ರೆ kondabandi ಉತ್ಸವ ಜಾತ್ರೆ ವಗೈರೆ ಮಾಡ್ಬೇಕಾದ್ರೆ ಇಲ್ಲಿ ದೇವ್ರಿಗೆ ಬಂದು
ಹಾಂ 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 ಹಾಂ
ಪೂಜೆ ಮಾಡಿಸ್ಕೊಂಡು ಪರ ಮಾಡಿಕೊಂಡು ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಮಾಡಿಕೊಂಡು ಹೋಗಬೇಕು.
ಹ್ಞೂ ಹ್ಞೂ
ಮತ್ತು ದೇವ್ರುಗಳಲ್ಲಿ ಊರುಗಳಲ್ಲಿ ಪೂಜೆ ಪುನಸ್ಕಾರ ಸರಿಯಿಲ್ಲ ಅಂದ್ಬಿಟ್ಟು ದೇವ್ರುಗಳು ಮುನ್ಸ್ಕೊಂಡು ಬಂದು ಈ ಸ್ಥಳದಲ್ಲಿ ಪ್ರತಿನಿತ್ಯ ಪೂಜೆ, ಇಲ್ಲಿ ವರ್ಷ ಒಂಬತ್ತು ಪೂಜೆ.
ಹ್ಞೂ ಹ್ಞೂ ಹ್ಞೂ.
ಆ ದೇವ್ರುಗಳು ಅಲ್ಲಿ ನನಗೆ ಹೋಮ ನೇಮ ಪೂಜೆ ಇಲ್ಲ ಅಂದ್ಬಿಟ್ಟು ಇಲ್ಲಿ ಬಂದು ಸೇರ್ಕೊಳ್ತವೆ.
ಎಲ್ಲಿ ನಿಯಮ ಇಲ್ಲ ಅಂತ ಬಂದಿದ್ದು?
ಯಾವ ಸುತ್ತಮುತ್ತ ಹಳ್ಳಿಗಳಲ್ಲಿ ಎಲ್ಲೂ ನಮಗೆ ಹೋಮ ಇಲ್ಲ ನೇಮ ಇಲ್ಲ, ನಮಗೆ ಪೂಜೆ ಪುನಸ್ಕಾರ ಇಲ್ಲ ಅಂದ್ಬಿಟ್ಟು ಮುನ್ಸ್ಕೊಂಡು ಬಂದ್ಬಿಡ್ತವೆ.
ಹಾಂ ಹಾಂ. ಹ್ಞೂ ಹ್ಞೂ
ಅದು ಆ ಊರಿನವರು ಬಂದು ಇಲ್ಲಿ ಅಡುಗೆ ಮಾಡಿ ವಾಲಗ್ದರೆ ಅಂತ ಐತೆ ಇಲ್ಲಿ ಹಿಂದೆ 1 ಕಿಲೋಮೀಟ್ರ್, ಅಲ್ಲೋಗಿ ದೇವ್ರು ಕರ್ಕೊಂಡು ಮಾಡಿಕೊಂಡು ನಾವು ಹೋಗೋದಿಲ್ಲ ಅಣ್ಣಯ್ಯ ಅಂತ ಇದು ಎಲ್ಲ ದೇವ್ರಿಗೂ ಎಡ್ಡು ಹೋಗೋದಿಲ್ಲ ಅಣ್ಣಯ್ಯ ಅಂತ ಹಠ ಮಾಡ್ತದೆ.
ಹ್ಞೂ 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 ಹ್ಞೂ
ಆವಾಗ ಧೈರ್ಯದಲ್ಲಿ ಈ ದೇವರು ಕಳಿಸ್ಕೊಡೋದು ಪದ್ಧತಿ ಇದು.
ಹ್ಞೂ ಹ್ಞೂ ಹ್ಞೂ. ಬಹಳ ಶಕ್ತಿ ಇರುವಂತಹ ದೇವಸ್ಥಾನ. ಸೊ ಈ ದೇವಸ್ಥಾನ ಬೇರೆ ಸುತ್ತಮುತ್ತ ಅಂದರೆ ಹಲಗೂರು ಸುತ್ತಮುತ್ತ ಇರುವಂತಹ ಅನೇಕ ದೇವಸ್ಥಾನಗಳಲ್ಲಿ ಏನಾದರೂ ಸಮಸ್ಯೆ ಆದರೆ ದೇವಸ್ಥಾನಗಳಲ್ಲಿ ಈ ಜಾಗಕ್ಕೆ ಬರ್ತಾರಂತೆ. ಕೊಂಡಾಯಬೇಕಂದ್ರೆ ಈ ಜಾಗಕ್ಕೆ ಬಂದು ದೇವ್ರನಲ್ಲಿ ಕೇಳಿಕೊಂಡು ದೇವ್ರ ಪರ್ಮಿಷನ್ ಕೊಟ್ಟರೆ ಮಾಡೋದಂತೆ. ಅಷ್ಟು ಪ್ರಸಿದ್ಧಿಯಾಗಿರುವಂತಹ ದೇವಸ್ಥಾನ ಆ್ಯಂಡ್ ಕಾಡಿನ ಮಧ್ಯೆ ಇರುವಂತಹ ದೇವಸ್ಥಾನ. ನೀವು ನೋಡ್ಬೋದು, ಈಗ ಬರ್ಬೇಕಾದ್ರೆ ನಾನು ತೋರಿಸ್ತೇನೆ ನನ್ನ ವೀಡಿಯೋದಲ್ಲಿ, ಕಾಡಿನ ಮಧ್ಯೆ ಇದೆ. ಆ್ಯಂಡ್ ಆಗೆಲ್ಲ ಬರಲಿಕ್ಕೆಲ್ಲ ಆಗ್ತಾ ಇರಲಿಲ್ಲ, ಈಗ ಬರ್ಲಿಕ್ಕೆ ಒಂದು ಸ್ವಲ್ಪ ಅನುಕೂಲ ಇದೆ, ಜನ ಬರ್ಬೋದು, ನೇರವಾಗಿ ಮೇಲಕ್ಕೆ ಬರ್ಬೋದು. ನೀವು ನೋಡ್ಬೋದು ನನ್ನ ಹಿಂದ್ಗಡೆ ಹೆಂಗೆ ಕಾಣಿಸ್ತಾ ಇದೆ. ನನ್ನ ಹಿಂದ್ಗಡೆ ನೋಡಿ ಆಕಾಶ ಎಷ್ಟು ಕೆಳಗಡೆ ಕಾಣಿಸ್ತಾ ಇದೆ. ಸೊ ಅಲ್ಲಿಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನಿಮಗೆ ನಾವು ಎಷ್ಟು ಮೇಲ್ಗಡೆ ಇದ್ದೀವಿ ಅಂತ. ಆಕಾಶ ಎಷ್ಟು ಕೆಳಗಡೆ ಕಾಣಿಸ್ತಾ ಇದೆ ಅಂತ, ನೆಲಕ್ಕೆ ಟಚ್ ಆದಂಗೆ ಆಕಾಶ ಕಾಣಿಸ್ತಾ ಇದೆ. ಅಂದರೆ ಬೆಟ್ಟದ ಮೇಲೆ ಇದೀವಿ ನಾವು. ಚೆನ್ನಾಗೈತೆನಾ?
ಈ ಹೆಂಗ್ ಬರ್ಬೇಕಿದು ದೇವಸ್ಥಾನಕ್ಕೆ?
ಅಲ್ಗೂರಿಗೆ ಬಂದು ಬಸಾಪುರದ ಗೇಟ್ ಹತ್ರ ಕಟ್ಟಾದರೆ Basavanahalli ಅಂದರೆ ಇಲ್ಲೇ ಬರ್ಬೋದು.
ಹಾಂ ಹಾಂ ಹಾಂ. ಸೊ ನೀವು ಬರ್ಬೇಕಾದ್ರೆ ಹೆಂಗಿತ್ತು ರೋಡ್ಗಳೆಲ್ಲ?
ರೋಡ್ ಅವಾಗೆಲ್ಲ ಕಲ್ಲು ರೋಡು, ಮಣ್ಣು ನಡ್ಕೊಂಬರ್ತಿದ್ದವು ಅವಾಗ ಚಿಕ್ಕ ಹುಡುಗನಲ್ಲಿ.
ಹಾಂ ಹಾಂ ಹಾಂ
ಇವಾಗ ಟಾರ್ ಹಾಕಿ ಎಲ್ಲ ಬಸ್ಸೆಲ್ಲ ವೆಹಿಕಲ್ ಎಲ್ಲ ಬರೋಂಗೆ ಮಾಡೋರೆ.
ಹಾಂ. ನಿಮ್ಗೆ ಬರ್ಲಿಕ್ಕೇನು ಭಯ ಆಗ್ತಾ ಇರಲಿಲ್ಲ ಅವಾಗೆಲ್ಲ? ಆನೆಗೆಲ್ಲ ಓಡಾಡ್ತವೆ ಈ ಜಾಗದಲ್ಲಿ.
ಆನೆಗಳು ಇರ್ತಿದ್ದೋ, ಎಲ್ಲ ಬಸಪ್ಪನ ದಯೆ ಅಲ್ವಾ.
ಹ್ಞೂ.
ಕೆಲವು ಸಲ ಆನೆಗಳು ಎಲ್ಲ ಸಿಗ್ತವೆ, ಅಂದರೆ ದೇವ್ರ ದಯದಿಂದ ಏನು ಮಾಡಲ್ಲ.
ಹಾಂ ಹಾಂ.
ಯಾರಿಗೂ ಏನು ದೇವಸ್ಥಾನಕ್ಕೆ ಬಂದವ್ರಿಗೆ ಏನೂ ಮಾಡಿಲ್ಲ ಇಲ್ಲಿವರೆಗೂ, ಆಗಿಲ್ಲ.
ತೊಂದರೆ ಆಗಿಲ್ಲ. ಹಾಂ ಹಾಂ.
ನಮ್ಮ ಅಪ್ತಿರು ನಮ್ಮ ತಾತಿರ ಕಾಲದಿಂದಲೂ ಈ ದೇವಸ್ಥಾನ ಫೇಮಸ್ಸು.
ಹಿಂಗೆ. ಹಾಂ ಹಾಂ.
ನೆಮ್ಮದವ್ರನ್ನ ಈ ದೇವರು ಯಾರನ್ನೂ ಕೈ ಬಿಟ್ಟಿಲ್ಲ.
ನೀವು ಚಿಕ್ಕ ಹುಡುಗರಿಂದ ಬರ್ತಾ ಇದ್ದೀರಾ?
ಚಿಕ್ಕ ಹುಡುಗನಿಂದಲೂ ಬರ್ತಾಯಿದ್ದೀನಿ.
ಹೆಂಗಿತ್ತು ಅವಾಗ ನೋಡಲಿಕ್ಕೆ?
ಆವಾಗೆಲ್ಲ ಕಲ್ಲುಂದೇನೆ ಎಲ್ಲ. ಇವಾಗೆಲ್ಲ ಮಳವಳ್ಳಿಯವರು ಗೋಪುರ ಗೀಪುರ ಎಲ್ಲ ಕಟ್ಟಿಸಿ ಎಲ್ಲ ಗ್ರಾನೈಟ್ ಎಲ್ಲ ಹಾಕ್ಸಿ ಎಲ್ಲ ಇಂಪ್ರೂವ್ ಮಾಡವ್ರೆ.
ಬರೀ ಕಲ್ಲಿನ ಮಂಟಪ ಇತ್ತು, ಗೋಪುರ ಇರಲಿಲ್ಲ ಆಗ.
ಬರೀ ಕಲ್ಲಲ್ಲೇ ಮಾಡಿದ್ದಿದ್ದು.
ಹಾಂ,
ಗೋಪುರ ಇತ್ತು ಅಂದರೆ ಕಲ್ಲಲ್ಲೇ ಇದ್ದಿದ್ದು, ಕಲ್ಲೇ.
ಕಲ್ಲಲ್ಲೇ ಇತ್ತು. ಹಾಂ
ಇವಾಗ ಮೇಲೆ ಕಲ್ಲಿನ ಮೇಲೆ ಈ ಗೋಪುರ ಕಟ್ಸಿರೋದು.
ಹಾಂ.
ಈಗ ಎಲ್ಲ ಚೋಳರ ಕಾಲದ್ದೇ ಇದೆ ದೇವಸ್ಥಾನ. ಇವಾಗೆಲ್ಲ ಈ ಗ್ರಾನೈಟು ಇವೆಲ್ಲ ಹಾಕೊಂಡಿದ್ರು.
ಟೈಲ್ಸ್ ಹಾಕಿದ್ದಾರೆ, ಎಲ್ಲ ಕಲ್ಲೇ ಇತ್ತು ಮೊದಲು.
ಮೊದಲೆಲ್ಲ ಕಲ್ಲೇ, ಬಂಡೆನೇ ಬಂಡೆನೇ, ಇದೆಲ್ಲ ಫುಲ್ ಬಂಡೆನೇ.
ಬಂಡೆನೇ ಇದೆ ಅನ್ಸುತ್ತೆ ಇದ್ರ ಮೇಲೆ. ಬಂಡೆನೇ ಇದೆ, ಬಂಡೆ ಮೇಲೆ ಇದ್ದಿದ್ದು.
ಬಂಡೆನೇ.
ಸೊ ಈಗ ಸ್ವಲ್ಪ ಎಲ್ಲ ಅದ್ರ ಮೇಲೆ ಟೈಲ್ಸ್ ಗೀಲ್ಸ್ ಎಲ್ಲ ಹಾಕಿದ್ದಾರೆ. ನೀವು ಚಿಕ್ಕ ಹುಡುಗರಲ್ಲಿ ಬರ್ಬೇಕಾದ್ರೆ ಈ ಮನೆಗೆಲ್ಲ ಇದ್ವಾ ಈ ಕಡೆ?
ಯಾವ ಮನೆ ಯಾವ ಹೇಳಿ
ಆ ಹಳ್ಳಿ ಎಲ್ಲ ಇತ್ತಾ?
ಊರಿತ್ತು ಇದು, ಊರಿತ್ತು ಅವಾಗ Basavanahalli ಯಿಂದ, ಅವಾಗಿಂದಲೂ Basavanahalli ಊರೈತಿ ಇದು.
ಊರಿತ್ತು. ಹಾಂ ಹಾಂ ಹಾಂ
ಅವರೆಲ್ಲ ಪಾಪ ಸಿಮೆಂಟೆಲ್ಲ ಕತೆ ಮೇಲೆಲ್ಲ ಓಡಿಸ್ಕೊ ಬರ್ತಿದ್ರು.
ಹಾಂ
ಅವ್ರಿಗೂ ವೆಹಿಕಲ್ ಇರಲಿಲ್ವಲ್ಲ, ನಡ್ಕಂದೇ ಬರ್ತಿದ್ದು.
ಹಾಂ ಹಾಂ.
ಅಂದ್ರೆ ರೋಡಾಗಿ ಎಷ್ಟು ವರ್ಷ ಆಯ್ತಿತ್ತು?
ಹೆಂಗೆ ಹೆಂಗ್ ಜೀವನ ನಡೆಸ್ತಾ ಇದ್ರು
ರೋಡಾಗಿದ್ದು ಇವಾಗ ಇತ್ತೀಚೆಗೆ ಒಂದು 10-12 ವರ್ಷದಿಂದ ಈಚೆಗೆ ರೋಡಾಗಿದ್ದಷ್ಟೇ.
ಹಾಂ, ಎಲ್ಲ
ಎಲ್ಲ ನಡ್ಕೊಂಡು ಬರ್ತಿದ್ರೆಲ್ಲ.
ಎಲ್ಲ ನಡ್ಕೊಂಡೇ ಬರ್ತಿದ್ದು.
ಹಾಂ ಹಾಂ
ಏನಾರ ಹೆಂಗಸ್ರುಗಳ್ಗೆ ಹುಷಾರಿಲ್ಲ ಅಂದರೆ ಅಡ್ಡೆ ಕಟ್ಕೊಂಡು ಹೊತ್ಕೊಂಡು ಹೋಯ್ತಿದ್ರು.
ಹಾಂ.
ಡಿಲಿವರಿ ಆಗಬೇಕು ಅಂದರೂ ಹೊತ್ಕೊಂಡು ಹೋಯ್ತಿದ್ರು.
ಓಹೋ ಹೋ ಹೋ, ಕಷ್ಟ ಆಯ್ತಾ?
ಎಲ್ಲ ಭಗವಂತನ ದಯೆ, ನಾವು ಹೇಳೋದಲ್ಲ, ಈ ಬಸಪ್ಪನ ದಯೆ.
ಹಾಂ.
ಈ ಒಂದು ವಿಶಿಷ್ಟ ವಿಸ್ಮಯ ಪ್ರಕೃತಿ ಮಡಿಲಲ್ಲಿರುವಂತಹ ಪುಣ್ಯಕ್ಷೇತ್ರವನ್ನು ನೀವು ನೋಡಬೇಕು ಅಂದರೆ ಅಲಗೂರು, ಅಂದರೆ ಬೆಂಗಳೂರಿನಿಂದ ನೀವು ಬರಬೇಕಾದ್ರೆ ಮಳವಳ್ಳಿ ಹತ್ರ ಇರುವಂತಹ ಅಲಗೂರು. ಸೊ ಅಲ್ಲಿ ಅಲಗೂರಿಗೆ ನೀವು ಟರ್ನ್ ಆಗಬೇಕಾದ್ರೆ ನಿಮಗೆ Basavanahalli ಅಂತ ಸಿಗುತ್ತೆ. ಸೊ Basavanahalli ಗೆ ಬಂದರೆ ಈ ಒಂದು ದೇವಸ್ಥಾನ ಇದೆ, Hebbetta ಅಂತ ಗೂಗಲ್ ಮಾಡಿದ್ರೂ ನಿಮಗೆ ಸಿಗುತ್ತೆ. ಬಂದು ದೇವರ ದರ್ಶನವನ್ನು ಪಡಿಬೋದು. ಸೊ ಎಲ್ಲ ಕಾಲದಲ್ಲೂ ಈ ದೇವಸ್ಥಾನ ತೆರೆದೇ ಇರುತ್ತಂತೆ. ಆ್ಯಂಡ್ ಎಲ್ಲ ದೊಡ್ಡ ದೊಡ್ಡ ಶಕ್ತಿ ದೇವತೆಗಳು ಈ ಜಾಗಕ್ಕೆ ಬರ್ತಾರೆ ಅಂತ ಈಗಾಗಲೇ ಇಲ್ಲಿನ ತಮ್ಮಡಪ್ಪ ಅವರು ತಿಳಿಸ್ಕೊಟ್ಟಿದ್ದಾರೆ. ಸಾಧ್ಯ ಆದಷ್ಟು ಈ ಪ್ರಕೃತಿ ಮಡಿಲಿಗೆ ಬಂದು ಈ ದೇವರ ದರ್ಶನವನ್ನು ಪಡೆದುಕೊಳ್ಳಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಾಗಿ ಫಾಲೋ ಮಾಡಿ. ಆ್ಯಂಡ್ ಏನಾದರೂ ಇದ್ರ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಷನ್ ನಿಮಗೆ ಗೊತ್ತಿದ್ದರೆ ತಿಳಿಸಿ. ಆ್ಯಂಡ್ ಸುತ್ತಮುತ್ತಲಿರುವಂತಹ ಬೇರೆ ಯಾವ ದೇವಸ್ಥಾನದ ವಿಡಿಯೋ ನಾವು ಮಾಡಬೇಕು ತಿಳಿಸಿ.